ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಹಳೆ ಟ್ರ್ಯಾಕ್ಟರನ್ನು ಖರೀದಿ ಹಾಗೂ ಮಾಡುವ ಮುನ್ನ ತಿಳಿದುಕೊಳ್ಳಬೇಕಾದ ಅಂಶಗಳನ್ನು ತಿಳಿಸ್ತಾ ಇರ್ತವೆ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ tractor Pragati YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಇದೊಂದು ವಿಡಿಯೋದಾಗ ಟ್ರ್ಯಾಕ್ಟರ್ ಖರೀದಿ ಮಾಡುವಾಗಿಂತ ಮುನ್ನ ಟ್ರ್ಯಾಕ್ಟರ್ನಲ್ಲಿ ಏನೇನು ಚೆಕ್ ಮಾಡಬೇಕಂತ ನೋಡಿಕೊಂಡು ಬರೋಣ. ಅದಕ್ಕೆ ಸಬ್ಸ್ಕ್ರೈಬ್ ಆಗಿ. ಈಗ HMT 6522 ಟ್ರ್ಯಾಕ್ಟರ್ನ ಚೆಕ್ ಏನೇನು ಮಾಡಬೇಕಂತ ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರ. ಈಗ ನೋಡೋಣ ಟ್ರ್ಯಾಕ್ಟರ್ನ ಏನೇನು ಸ್ಪಾಟ್ಸ್ಗಳನ್ನ ಚೆಕ್ ಮಾಡಬೇಕಂತ. ಮೊದಲನೇದಾಗಿ ಬಂದು ಇಂಜನ್ನ ಪಂಪು ಹೇಗಿದೆ, ಹಾಗೆ ನೋಸಲ್ಗಳು ಎಷ್ಟಿದ್ದಾವೆ, ನಮಗೆ ಯಾವ ನೋಸಲ್ ಬೇಕು, ಎಷ್ಟು ನೋಸಲ್ ಗಾಡಿ ಬೇಕಾಗಿದೆ, ಹಾಗೆ ಇಂಜನ್ನಲ್ಲಿ ಕೆಲಸ ಗೇರ್ ಬಾಕ್ಸು, ಹಾಗೆ ಗೇರ್ ಬಾಕ್ಸು ಇಲ್ಲಿದೆ ನೋಡಿ ಫ್ರೆಂಡ್ಸ್. ಈ ಗೇರ್ ಬಾಕ್ಸ್ನಲ್ಲಿ ಚೆಕ್ ಮಾಡಬೇಕು. ತದನಂತರ ಬಂದು ಪೆಂಡಲ್ಲು, ಅಂದರೆ ಟೈರ್ಗಳ ನಡುವೆ ಇರುವಂಥ ಪೆಂಡಲನ್ನು ನೋಡ್ಕೋಬೇಕು. ಪೆಂಡಲ್ ಬಂದಿದೆಯಾ ಇಲ್ಲ ಅಂತ ನೋಡಿಕೊಂಡು ಬರೋಕ್ಕೆ ಇಲ್ಲಿ ಮುಂದಿದೆ ನೋಡಿ ಫ್ರೆಂಡ್ಸ್, ಇದನ್ನು ನೋಡ್ಕೋಬೇಕು, ಪೆಂಡಲ್ ಬಡಿಸುತ್ತಿದೆಯಾ ಇಲ್ಲ ಅಂತ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಪವರ್ ಸ್ಟೇರಿಂಗು. ಪವರ್ ಸ್ಟೇರಿಂಗ್ ಇದ್ದರೆ ಈ ಪವರ್ ಸ್ಟೇರಿಂಗ್ ಪಂಪ್ನಲ್ಲಿ ಇಲ್ಲಿ ಆಯಿಲ್ ಬರ್ತಾ ಇದೆಯಾ, ಪವರ್ ಸ್ಟೇರಿಂಗ್ ವರ್ಕ್ ಆಗ್ತಾ ಇದೆಯಾ ಇಲ್ಲ ಅಂತ ನೋಡೋದಾದರೆ ಪವರ್ ಸ್ಟೇರಿಂಗು ಇಲ್ಲಿದೆ ನೋಡಿ ಫ್ರೆಂಡ್ಸ್. ಹಾಗೆ ಗೇರ್ ಬಾಕ್ಸು ಚೆಕ್ ಮಾಡಿದ ನಂತರ ಟೈರ್ಗಳು ನೋಡ್ಕೋಬೇಕು. ಟೈರು ಎಷ್ಟು ಪರ್ಸೆಂಟ್ ಇದ್ದಾವೆ, ನಮಗೆ ಸುಟೇಬಲ್ ಇದ್ದಾವೆ ನಮ್ಮ ಪ್ರೈಸಿಗೆ ಅಂತ ಟೈರ್ಗಳು ನೋಡ್ಕೋಬೇಕು. ಟೈರ್ ಎಷ್ಟು ಪರ್ಸೆಂಟ್ ಇದ್ದಾವೆ. ಆ ನಂತರ ನೋಡೋದಾದರೆ ಮೆಟಗಾಡು ಕ್ರ್ಯಾಕ್ ಇದ್ದಾವೆ, ಹಾಗೆ ಕ್ರ್ಯಾಕ್ ಇಲ್ಲ ಅಂತ ನೋಡ್ಕೋಬೇಕು. ಆ ನಂತರ ಹೈಡ್ರೋಲಿಕ್ ಪಟ್ಟಿ ಎಳುತ್ತದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಹೈಡ್ರೋಲಿಕ್ ಪಟ್ಟಿ ಎಳುತ್ತದೆ ಇಲ್ಲ ಅಂತ ಲೋಡ್ ಹಾಕಿದ ಮೇಲೆ ಒಂದಿಬ್ಬರು ಹತ್ತಿ ನಿಂತು ನೋಡಬೇಕು. ಒಂದೊಂದು ಏರುದಿಲ್ಲ, ಪಂಪ್ ಹೋಗಿರ್ತವೆ ಇಲ್ಲಿ ಬಡ್ಡಿಯಾಗಿನೂ ಚೆಕ್ ಮಾಡ್ಕೋಬೇಕು. ಆ ನಂತರ ಇಲ್ಲಿ ಎಕ್ಸಲ್ ನೋಡ್ಕೋಬೇಕು, ಸೌಂಡ್ ಗಿೌಂಡ್ ಬರ್ತಾ ಇದೆಯಾ ಅಂತ. ತದನಂತರ ಟ್ರ್ಯಾಕ್ಟರ್ನ ಟೈರ್ಗಳು, ಹಾಗೆ ಟ್ರ್ಯಾಕ್ಟರ್ನ ಬ್ರೇಕ್ಗಳು, ಮೇನ್ ಇಂಪಾರ್ಟೆಂಟ್ ಬ್ರೇಕು. ನಮಗೆ ಟ್ರ್ಯಾಕ್ಟರ್ ಹೊಡಿತ ಮುಂದೆ ಬ್ರೇಕ್ ಹತ್ತಾವು ಇಲ್ಲೋ ಅಂತ ಚೆಕ್ ಮಾಡ್ಕೋಬೇಕು. ಹಾಗೆ ಬ್ರೇಕ್ ಲೈನರ್ಗಳು ಹೋಗಿರ್ತವೆ, ಹಾಗೆ ಬ್ರೇಕ್ಗಳು ಹತ್ತಾವಿಲ್ಲ ಅಂತ ಚಾಲೂ ಮಾಡಿ ನೋಡ್ಕೋಬೇಕು ಫ್ರೆಂಡ್ಸ್. ಆ ನಂತರ ಈ ಆರ್ಮಿಚರ್ ವರ್ಕ್ ಆಗ್ತಾ ಇದೆಯಾ ಇಲ್ಲ, ಹಾಗೆ ಸ್ಟಾರ್ಟರ್ ಎಳ್ತಾ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿ ನೋಡ್ಕೋಬೇಕು. ಇಲ್ಲಿದೆ ನೋಡಿ ಅರ್ಮಿಚರು, ಹಾಗೆ ಸ್ಟಾರ್ಟರ್ಗಳು ಬಂದು ಇದ್ದಾವೆ. ಹಾಗೆ ಆಯಿಲ್ ಚೆಕ್ ಮಾಡ್ಕೋಬೇಕು, ಅದನ್ನು ತೋರಿಸ್ತೀನಿ ನಿಮಗೆ. ಹಾಗೆ ಪ್ಲ್ಯಾನಿನ ಬೆಲ್ಟು ಪಲ್ಟು ಎಲ್ಲ ಚೆಕ್ ಮಾಡ್ಕೋಬೇಕು. ಆನಂತರ ಬೌಂಡ್ರಿಗಳು ಹೇಗಿದ್ದಾವೆ, ಕ್ರ್ಯಾಕ್ ಅದಾವ ಏನಿಲ್ಲ ಅಂತ ನೋಡ್ಕೋಬೇಕು. ಆನಂತರ ಡೀಸೆಲ್ ಟ್ಯಾಂಕನ್ನು ನೋಡ್ಕೋಬೇಕು. ಟ್ಯಾಂಕ್ ಅದು ಎಲ್ಲಾರ ಸೋರ್ತಿರ್ತಾವು, ಅದನ್ನೂ ಚೆಕ್ ಮಾಡ್ಕೋಬೇಕು ಸ್ನೇಹಿತರೆ. ಹಾಗೆ ಫ್ರಂಟ್ ಟೈರ್ಗಳು ನೋಡ್ಕೋಬೇಕು. ಫ್ರಂಟ್ ಟೈರ್ಗಳು ರಿಮೋಟ್ ಮಾಡಿಸುತ್ತಾವ ಇಲ್ಲ, ಕೇಸಿಂಗ್ ಅದಾವ, ರಿಮೋಟ್ ಅದಾವ ಅಂತ ನೋಡ್ಕೊಂಡು ಖರೀದಿ ಮಾಡಬೇಕು. ಹಾಗೆ ಕೇಸಿಂಗ್ ಇದ್ದರೆ ನಿಮ್ಗೆ ರಿಮೋಟ್ ಮಾಡ್ಸೋಕೆ ಬರ್ತದೆ. ಇವು ರಿಮೋಟ್ ಟೈರ್ಗಳು ಇದ್ದಾವೆ ನೋಡಿ.
ಹಾಗೆ ಟ್ರ್ಯಾಕ್ಟರ್ನ ಲೈಟ್ಗಳು ಹತ್ತಾವ ಇಲ್ಲ ಅಂತ ನೋಡ್ಕೋಬೇಕು. ಇವೇನು ಮೈನರ್ ಇರ್ತಾವೆ, ಮಾಡ್ಕೊಳಕ್ಕೆ ಬರತ್ತಿ. ಹಾಗೆ ಟ್ರ್ಯಾಕ್ಟರ್ ಬಂಪರು, ಹುಡ್ಡ ಹಾಗೆ ಎಲ್ಲ ನೋಡ್ಕೋಬೇಕು. ಹುಡ್ಡ ಏನು ಗಟ್ಟಿಮುಟ್ಟೈತು ಇಲ್ಲೋ, ಎಲ್ಲ ಒಳಗೆ ಜಂಗ್ ಹತ್ತೈತು, ಏನಾಗೈತು ನೋಡ್ಕೋಬೇಕು. ಹಾಗೆ ಸೌಂಡ್ಗಳು ನೋಡ್ಕೋಬೇಕು. ಸೌಂಡ್ ಇದ್ದುವರ ಆತು, ಇರ್ಲಿಕ್ಕರ ಆತು. ನೋಡ್ರಿ, ಸೌಂಡ್ ಇದ್ದುವಾರ ನೋಡಬೇಕು ಚಾಲೂ ಮಾಡಿ, ಇಲ್ಲಿಕರ ನೋಡಬೇಡ್ರಿ. ಅವೇನು ಇರ್ಲಿಕ್ಕರ ಸೌಂಡ್ ನಡಿತೈತಿ. ಹಾಗೆ ಮಟ್ಗಾಡುಗಳು ಒಳಗೆ ಹೆಂಗೆ ಹೆಂಗೆ ಕ್ರ್ಯಾಕ್ ಅದಾವು, ಏನು ಅದಾವು ಎಲ್ಲ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಟ್ರ್ಯಾಕ್ಟರ್ ತೊಗೊಂಡ್ರೆ ಹಂಗೆ ಹೋಗಿ ತೊಗೊಂಗಿಲ್ಲ. ಹಾಗೆ ಹಿಂಗೆ ಇಂಜನ್ ಬಡ್ಡ್ಯಾಗ ಕೂತ ಇಲ್ಲೆಲ್ಲ ಆಯಿಲ್ ಅದು ಎಲ್ಲೆಲ್ಲಿ ಬರಾತಿ, ಹಿಂದೆ ಆಯಿಲ್ ಬರಾತೈತು ಇಲ್ಲೋ ಅನ್ನೋದು ನೋಡ್ಕೋಬೇಕು ಫ್ರೆಂಡ್ಸ್. ಈ ನಟ್ಗಳು ಬಡ್ಯಾ ನಟ್ಗಳು ಪ್ಯಾಕಿಂಗ್ ಅದು ಹೋಗಿರ್ತಾವು, ಅವು ನೋಡ್ಕೋಬೇಕು. ಹಾಗೆ ಟ್ರ್ಯಾಕ್ಟರ್ನ ಆಯಿಲ್ ನೋಡ್ಕೋಬೇಕು, ಆಯಿಲ್ ಚೇಂಜ್ ಆಗಿದೆ ಇಲ್ಲ ಅಂತ. ಇಲ್ಲಿದೆ ನೋಡಿ ಆಯಿಲ್ ಗೇಜು. ಈ ಗೇಜನ್ನು ಉಚ್ಚಿ ನೋಡಬೇಕು, ಇದು ಆಯಿಲ್ ಚೇಂಜ್ ಮಾಡಬೇಕಾ ಇಲ್ಲ ಅಂತ. ಆದ ನಂತರ ನೋಡೋದಾದರೆ ಗ್ಯಾಸು, ಟ್ರ್ಯಾಕ್ಟರ್ ಚಾಲೂ ಮಾಡಿ ಇಲ್ಲಿ ಗ್ಯಾಸ್ ಪೈಪ್ ಇದು, ಈ ಪೈಪ್ನಲ್ಲಿ ಗ್ಯಾಸ್ ಬರ್ತಾ ಇದೆಯಾ ಇಲ್ಲ ಅಂತ ನೋಡ್ಕೋಬೇಕು ಫ್ರೆಂಡ್ಸ್. ಹಾಗೆ ಇದನ್ನೆಲ್ಲ ಚೆಕ್ ಮಾಡಿದ ನಂತರ ಗಾಡಿ ಕಂಡೀಷನ್ ಇದೆಯಾ, ಹಾಗೆ ಕ್ಲಚ್ಚು ವರ್ಕ್ ಆಗ್ತಾ ಇದೆಯಾ ಇಲ್ಲ, ಕ್ಲಚ್ ಪ್ಲೇಟ್ ಬಡ್ಸೋದೈತಿವೋ ಏನು ಮಾಡ್ತೈತಿವಿ ಎಲ್ಲ ನೋಡ್ಬೇಕು ಫ್ರೆಂಡ್ಸ್. ಹಾಗೆ ಇಲ್ಲಿ ಇವೆಲ್ಲ ವರ್ಕ್ ಆಗ್ತಾವಿಲ್ಲೋ, ಸ್ಟೇರಿಂಗ್ ಹೆಂಗೆ ಜಾಮ್ ಇದೆಯೋ ಏನಿದೆ ಎಲ್ಲ ನೋಡ್ಕೊಂಡು ಚೆಕ್ ಮಾಡಿ ಟ್ರ್ಯಾಕ್ಟರನ್ನು ನಿಮ್ಮ ಪ್ರೈಸ್ನಲ್ಲಿ ಹೊಂದಿದರೆ ಮಾತ್ರ ತಗೋದು ಫ್ರೆಂಡ್ಸ್. ಎಲ್ಲ ಕಂಡೀಷನಲ್ಲಿದ್ದವ್ರ ಗಾಡಿ ಹಿಂಗೆ ಮೈನರಿ ಒಂದೊಂದು ಇದ್ದವ್ರು ಮಾಡ್ಕೊಳಕ್ಕೆ ಬರುತ್ತೆ ಫ್ರೆಂಡ್ಸ್. ಆದರೆ ಇಂಜನ್ನ ಗೇರ್ ಬಾಕ್ಸ ಉಚ್ಚಿದ್ವರೆ ಖರ್ಚು ಭಾಳ ಬರುತ್ತೆ. ಇಂಜನ್ನ ಗೇರ್ ಬಾಕ್ಸ ಮತ್ತು ಟಯರ್ಗಳದ್ದು ಖರ್ಚು ಭಾಳ ಬರುತ್ತೆ. ಅದನ್ನ ಖರೀದಿ ಮಾಡೋತ್ ಮುಂದೆ ನೋಡ್ಕೊಂಡು ಖರೀದಿ ಮಾಡಿ ಫ್ರೆಂಡ್ಸ್. ಹಾಗೆ ನಮ್ಮ ಟ್ರ್ಯಾಕ್ಟರ್ ಯೂಟ್ಯೂಬ್ ಚಾನಲ್ನ tractor Pragati ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಹಾಗೆ ಇದೊಂದು ವಿಡಿಯೋನ ಇಲ್ಲೇ ಮುಗಿಸೋಣ ಫ್ರೆಂಡ್ಸ್.